ಅದೇ ಲಿವರ್ ಸ್ಟಮಕ್ ಇರೋ ಈಟ್ ಇರೋರಿಗೆ ಚಿಕ್ಕ ಮಾತು, ಅವ್ರ ಮುಂದೆ ಬೈಯೋದಲ್ಲ, ಸುಮ್ನೆ ನೀವೇ ಗುಣಕೊಳ್ಳಿ ನೋಡೋಣ, ಹಂಗೆ ಹುಲಿ ತರ ಮೇಲೆ ಎಗಿರ್ತಾರೆ, ಏನಂದೆ ನೀನು, ಯಾಕಂದೆ ನೀನು ಅಂತ. ಅದು ಆರ್ಗನ್ ಪ್ರಭಾವ ಅದು. ಸೊ ಇಂದಿನ ಸಿಸ್ಟಮ್ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ digestion system plus muscular system ಅಲ್ಲಿ ತೊಂದರೆ ಆದಾಗ ನಾವು liver 3 point, K 3 point plus P6 point, stomach 36 points ಅನ್ನ ಯಾವ ತರ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಬೋದಂತ ಇದು ಮಾಡಿದ್ವಿ. ಸೊ ಇವತ್ತು will continue that. So ಕೆಲವರು ನಿನ್ನೆ ಇವತ್ತು ಕೇಳ್ತಾ ಇದ್ರು, ಸರ್ ನಾಡೀಶ್ವರ ಡಯಾಬಿಟಿಸ್ ಡಿಟೆಕ್ಟ್ ಮಾಡುತ್ತಾ, BPನ ಡಿಟೆಕ್ಟ್ ಮಾಡುತ್ತಾ ಅಂತ. ನೀವು BP diabetes ಮಿಷನ್ನ ಮನೇಲಿ ಇಟ್ಕೊಂಡು ಹತ್ತಾರು ವರ್ಷ ಚೆಕ್ ಮಾಡ್ಕೊಂಡ್ರು ನಿಮ್ಗೆ ಅದರಿಂದ ವಾಸಿ ಆಗಲ್ಲ. ಯಾಕೆ ಅಂತಂದ್ರೆ ನಾಡೀಶ್ವರ ನಿಮ್ಗೆ ಐಡೆಂಟಿಫೈ ಮಾಡೋದು BPನ ಶುಗರ್ನ ಅಲ್ಲ, ಯಾವ ಆರ್ಗನ್ ಎಕ್ಸೆಸ್ ಆಗಿದೆ ಇಲ್ಲ ವೀಕ್ ಆಗಿದೆ. ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. Let's take your stomach energy is too high, ತುಂಬಾ ಜಾಸ್ತಿ ಇದೆ. ಸ್ಟಮಕ್ ಎನರ್ಜಿ ಜಾಸ್ತಿ ಆದ್ರೆ ಏನಾಗುತ್ತೆ? ಹಿಂದಿನ ಕ್ಲಾಸಲ್ಲಿ ಸ್ಟಮಕ್ ಲೋ ಇದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತು ನಿಮ್ಗೆ. ಎಸಿಡಿಟಿ ಆಗಿರ್ಬೋದು, ಈವನ್ ಬ್ಲೋಟಿಂಗು, ಮತ್ತೆ ಬ್ಲಡ್ ಶುಗರ್ ವೇರಿಯೇಷನ್, ಅಂಗಾಲು ಉರಿ, ಊತ, ಅದನ್ನ ನೋಡಿದ್ವಿ. ಇವತ್ತು ಅದಕ್ಕೆ ಆಪೋಸಿಟ್ ಆಗಿ ನೋಡೋಣ. Let's take your stomach and liver energy is too high. ಯಾವಾಗ ಸ್ಟಮಕ್ ಎನರ್ಜಿ ಜಾಸ್ತಿ ಆಗುತ್ತೋ ಹಸು ಜಾಸ್ತಿ ಆಗುತ್ತೆ. ಅವ್ರದ್ದು ಒಂದೇ ಒಂದು ಸಿಂಪ್ಟಮ್, ಹಸುವಾಗತ್ತ ಊಟ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಲೋಕ ತಿರುಗುತ್ತೆ, ಫುಲ್ಲು ತಲೆ ಸುತ್ತಾಗೋದು, ಹೊಟ್ಟೆ ಸಂಕಟ ಆಗೋದು, ತಲೆನೋವು ಬರೋದು, ಏನೆಲ್ಲ ಆಗ್ಬಿಡುತ್ತೆ. ಸೊ ಯಾಕೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಅತ್ಯಂತ ಶಕ್ತಿಯುತವಾದ ಎನರ್ಜಿ ಯಾವುದು ಅಂದ್ರೆ ಅದು ಜಠರಾಗ್ನಿ. ಅಷ್ಟು ಪವರ್ ಇರುತ್ತೆ ಅದಕ್ಕೆ. ಎರಡೇ ನಿಮಿಷಕ್ಕೆ ನಿಮ್ಮನ್ನು ಮಲಗಿಸಷ್ಟು, ತೆರೆ ತಿಳಿಸಿ ಬೀಳಿಸಷ್ಟು. ಜಸ್ಟ್ ಇಮ್ಯಾಜಿನ್ ಮಾಡಿ, ಅದೇ ಎನರ್ಜಿ 3 ತಿಂಗಳು, 6 ತಿಂಗಳು, 1 ವರ್ಷ ಅಪ್ ಹೈಯಲ್ಲಿ ಇತ್ತು ಅನ್ಕೊಳ್ಳಿ, ಏನಾಗತ್ತೆ? ಸ್ಟಮಕ್ ಎನರ್ಜಿ ತುಂಬಾ ಹೈಯಲ್ಲಿತ್ತು. Very simple. ಯಾವಾಗ ಜಠರಾಗ್ನಿ ಮೇಲ್ಮುಖವಾಗಿ ಒತ್ತಡ ಹೊಡಿತೈತೆ, ಫಸ್ಟ್ ಅಫೆಕ್ಟ್ ಆಗೋದು ಲಂಗ್ಸ್. ಕೆಲವೊಬ್ಬರಿಗೆ ವೀಸಿಂಗ್ ಆಗುತ್ತೆ, ಡ್ರೈನೆಸ್ ಆಗುತ್ತೆ, ಡ್ರೈ ಕಾಫ್ ಆಗುತ್ತೆ, ಇಲ್ಲ ಗಂಟ್ಲು ಒಣಗುತ್ತೆ, ಇಲ್ಲ ಬಾಯಿ ಒಣಗುತ್ತೆ. ಇನ್ನು ಕೆಲವರಿಗೆ ಕಣ್ಣುರಿ ಬರುತ್ತೆ, ಅದು ಮೇಲಕ್ಕೆ ಹೋದಾಗ ಕೆಲವರಿಗೆ ತಲೆನೋವು ಬರುತ್ತೆ. ಬಟ್ ಇದು ಬಿಗಿನಿಂಗ್ ಸಿಂಪ್ಟಮ್ಸ್, 1 ತಿಂಗಳು 2 ತಿಂಗಳು ಹಂಗೆ. ಬಟ್ ಆಮೇಲೆ ಏನಾಗುತ್ತೆ ಅಂದ್ರೆ ಆ ಮೇಲಕ್ಕೆ ಹೊಡೆದಾಗ it raises your blood pressure, BP ಜಾಸ್ತಿ ಆಗುತ್ತೆ. BPನಲ್ಲಿ ತುಂಬಾ ಜನ ಕೇಳ್ತಿದ್ರು, BP ಒಂದು ಪಾಯಿಂಟ್ ಕೊಟ್ಬಿಡಿ ಸರ್ ಅಂತ. ಹಂಗಾಗಲ್ಲ. ಹಂಗ್ವರ್ಕು ಒಂದು ಪಾಯಿಂಟ್ ಕೊಟ್ರೆ ನನಗೂ ಡಾಕ್ಟ್ರಿಗೆ ಏನ್ ಸಂಬಂಧ ಇದೆ, ಏನು ವ್ಯತ್ಯಾಸ ಇದೆನಾ? ಅವರು ಅಷ್ಟೇ, 10 ಪೇಷಂಟ್ BP ಅಂತ ಬಂದ್ರೆ 10 ಜನರಿಗೆ ಒಂದೇ ಮಾತ್ರೆ ಕೊಡ್ತಾರೆ, ಮೇ ಬಿ ಬ್ರ್ಯಾಂಡ್ ಚೇಂಜ್ ಅಷ್ಟೇ. ಬಟ್ ನಾವು ಮಾಡ್ಬೇಕಾಗಿರೋದೇನಿಲ್ಲಿ, ನನ್ನ ಹತ್ರ 4 ಜನ BP patient ಬಂದಿದೆ ಅಂದ್ರೆ ಫಸ್ಟ್ ಚೆಕ್ ಮಾಡ್ತೀನಿ. ಅವ್ರಿಗೆ 3 ಇಲ್ಲ 4 ಕಾರಣಗಳಿರುತ್ತೆ. ಅದರಲ್ಲಿ ಮೊದಲನೇ ಕಾರಣ ಎಕ್ಸಸ್ ಆಫ್ ಸ್ಟಮಕ್ ಹೀಟ್, ಎರಡನೇ ಕಾರಣ ಕಿಡ್ನಿ ಕೋಲ್ಡ್ನೆಸ್, ಮೂರನೇ ಕಾರಣ ಹಾರ್ಟ್ ವೀಕ್ನೆಸ್. ಸೊ ಅದರಲ್ಲಿ ಮೊದಲನೇ ಕಾರಣ ತಗೊಳೋಣ, ಸ್ಟಮಕ್ ಎಕ್ಸಸ್ ಹೀಟ್ ಇದ್ದಾಗ ಏನಿರುತ್ತೆ ಅಂತ. ಇತ್ತೀಚೆಗೆ ಎರಡನೇ ಕಾರಣನೇ ಜಾಸ್ತಿ ಇದೆ, ಕಿಡ್ನಿ ಕೋಲ್ಡ್ನೆಸ್. ತುಂಬಾ ಜನಕ್ಕೆ ಅಂಗಾಲು ಊತ ಬರುತ್ತೆ, ಕಿಡ್ನಿ ಫಂಕ್ಷನ್ ಲೋ ಆಗಿರುತ್ತೆ, ಫ್ರೀಕ್ವೆಂಟ್ ಯೂರಿನೇಷನ್ ಇರುತ್ತೆ, ಭಯ ಗಾಬರಿ ಇರುತ್ತೆ, ಅದೆಲ್ಲ ಕಿಡ್ನಿ ಕೋಲ್ಡ್ನೆಸ್. ಸ್ಟಮಕ್ ಹೀಟ್ ಇದ್ದವರಿಗೆ BP symptoms ಏನಿರುತ್ತೆ ಅಂದ್ರೆ ತಲೆನೋವು ಬರುತ್ತೆ, ಪದೇ ಪದೇ ಹಸ್ವಾಗುತ್ತೆ. ಸ್ಟಮಕ್ ಹೀಟ್ ಮೈಂಡ್ ಹೊಡೆಯೋದ್ರಿಂದ ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತಾರೆ ಅವ್ರು. ಯಾವಾಗ್ಲೂ ಏನ್ ಕೆಲಸ ಇಲ್ಲ ಅಂದ್ರೆ ಸ್ಟ್ರೆಸ್ ಫೀಲ್ ಆಗ್ತಿರ್ತಾರೆ ಅವರು. ನೀವು ಅವ್ರಿಗೆ ಪಕ್ಕದಲ್ಲಿ ಇರೋರು ಅಂತಾರ, ಮನ್ಯಾಗೆ ಅದೇಗೆ ನಿನಗೇನು ರಜದಲ್ಲಿ ಇದೆಯಾ, ಯಾಕಂಗ ಬರೀ ಸಿಟ್ ಸಿಟ್ ಮಾಡ್ತೀಯ, ಯಾಕಂಗ ಉರ್ಕೊಂತೀಯ, ಅವ್ರೇನೋ ಕಳ್ದೋಗ್ಬಿಡ್ತು ಬಿದ್ದೋಗ್ಬಿಡ್ತು ಹೋಗ್ಬಿಡ್ತು ಅನ್ನೋ ಥರ ಸ್ಟ್ರೆಸ್ ಇರುತ್ತೆ. ಆ್ಯಕ್ಚುಲಿ ಅವ್ರ ಸ್ಟ್ರೆಸ್ ಅಲ್ಲ ಅದು, ಸ್ಟಮಕ್. ಚೂರು ಒಂದು ಮಾತು ಹೆಚ್ಚಾದ್ರೆ ಅವ್ರು ತಡ್ಕೊಳಕ್ಕಾಗಲ್ಲ. ಒಂದೇ ಒಂದು ಮಾತು ಹೆಚ್ಚಾದ್ರೆ ಅರಚಿ ಬಿಡ್ತಾರೆ, ಕಿರ್ಚಿ ಬಿಡ್ತಾರೆ. ಯಾಕೆ ಅಂತಂದ್ರೆ ನೀವೇನೇ ಮಾತಾಡಿದ್ರು ಅದನ್ನ ಜೀರ್ಣ ಮಾಡ್ಕೊಳೋದು ಯಾರು ಅಂದ್ರೆ ಸ್ಟಮಕ್. ಏನಂತೀವಲ್ಲ, ಒಂದ್ ಮಾತು ಹೆಚ್ಚಿಕನ್ನ ತಡ ಏನೋ ಒಟ್ಟಿಗೆ ಹಾಕೊಂಬಿಡಿ ಅಂತೀವಿ. ನೀವೊಂದು ಮಾತಾಡ್ತೀರ, ಅದನ್ನ ಜೀರ್ಣಿಸ್ಕೊಳೋದು ಯಾರು ಅಂದ್ರೆ ಸ್ಟಮಕ್. ಅದೇ ಸ್ಟಮಕ್ ಕೋಲ್ಡ್ ಇತ್ತು ಅನ್ಕೊಳ್ಳಿ, ಥೂ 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 ಅಂತ ದಿನ ಪೂರ್ತಿ ಉಗಿರಿ ಅವರಿಗೆ, ಏನು ಬೇಜಾರು ಮಾಡ್ಕೊಳಲ್ಲ, ಸುಮ್ಮನೆ ಇರ್ತಾರೆ. ನನಗೆ ಒಂದೊಂದ್ಸತಿ ಅನ್ಸುತ್ತೆ, ಎಲ್ಲಾದ್ರೂ ಪಕ್ಕದ ಮನೆಯಲ್ಲಿ ಅಲ್ಲಿ ನಮ್ಮೂರ್ ಕಡೆ ಹೆಂಡ್ತಿ ಉಗಿತಿರ್ತಾಳೆ ಉಗಿತಿರ್ತಾರೆ, ಗಂಡ ಸುಮ್ಮನೆ ನಗ್ತಿರ್ತಾನೆ, ಏನು ಮಾತಾಡ್ತಿರಲ್ಲ, ಹಿಂಗ್ ಹೋಗ್ತಾನೆ ಹಂಗ್ ಬರ್ತಾನೆ, ಸುಮ್ಮನೆ ಇರ್ತಾನೆ. ನನಗನ್ನಿಸ್ತು ಇಷ್ಟೊಂದು ಉಗಿತಿದ್ದಾಳೆ, ಇವನೇನೇನು ರಿಯಾಕ್ಷನ್ ಕೊಡುವಲ್ಲ ಅಂತ. ಆಮೇಲೆ Acupuncture ಫೀಲ್ಡಿಗೆ ಬಂದಾದ್ಮೇಲೆ ಗೊತ್ತಾಯ್ತು, ಓ ಲಿವರ್ ಸ್ಟಮಕ್ ಕೋಲ್ಡ್ ಆಗಿರುತ್ತೆ. ಅದೇ ಲಿವರ್ ಸ್ಟಮಕ್ ಹೀಟ್ ಇರೋರಿಗೆ ಒಂದ್ ಚಿಕ್ಕ ಮಾತು ಅವ್ರ ಮುಂದೆ ಬೈಯೋದಲ್ಲ, ಸುಮ್ಮನೆ ನೀವೇ ಗೊಣಕೊಳ್ಳಿ ನೋಡೋಣ, ಹಂಗೆ ಹುಲಿ ತರ ಮೇಲೆ ಎಗಿರ್ತಾರೆ, ಏನಂದೆ ನೀನು, ಯಾಕಂದೆ ನೀನು ಅಂತ. ಅದು ಆರ್ಗನ್ ಪ್ರಭಾವ ಅದು. ಹಾಗಾಗಿ ಎರಡು ಎಕ್ಸ್ಟ್ರೀಮ್ ಒಳ್ಳೇದಲ್ಲ. ಸ್ಟಮಕ್ ಅಂಡ್ ಲಿವರ್ ತುಂಬಾ ಕೋಲ್ಡ್ ಇದ್ರೆ ಫಂಕ್ಷನಲ್ ವ್ಯಾಲ್ಯೂ ಮೆಟಬಾಲಿಸಮ್ ಸ್ಲೋ ಆಗ್ಬಿಡುತ್ತೆ. ಅದೇ ಸ್ಟಮಕ್ ಅಂಡ್ ಲಿವರ್ ತುಂಬಾ ಹೀಟ್ ಇತ್ತು ಅನ್ಕೊಳ್ಳಿ, ತುಂಬಾ ಸ್ಟ್ರೆಸ್ಫುಲ್ ಅಲ್ಲಿ ಇರ್ತೀರಾ, ತುಂಬಾ ಕೋಪ ಮಾಡ್ಕೋತೀರಾ, ಓಕೆ, ಹೊಟ್ಟೆ ಉರಿ ಜಾಸ್ತಿ ಆಗ್ಬಿಡ್ತತೆ. ಅಸೂಯೆ ಪಡೋದಿಲ್ಲಿ, ಹೊಟ್ಟೆ ಉರಿ ಆಗೋದಿಲ್ಲಿ. ನಾವ್ ಅನ್ಕೋತೀವಿ ಸ್ಟಮಕ್ ಹೀಟ್ ಯಾಕಾಯ್ತು ಅಂತ. ಒಂದು ಮೈಂಡ್, ಎರಡನೇದು ಆಹಾರದ ಪ್ರಭಾವ. ಇವತ್ತು ನಾನು ನಿಮ್ಗೊಂದು ಪಾಯಿಂಟ್ ಕೊಡ್ತೀನಿ ಸ್ಟಮಕ್ ಹೀಟ್ ಕಡಿಮೆ ಮಾಡೋದಕ್ಕೆ. ವಿತಿನ್ 24 ಅವರ್ಸಲ್ಲಿ ನಿಮ್ಮ BP ಕಮ್ಮಿ ಆಗುತ್ತೆ. ಬಟ್ ಅದೊಂದೇ ಹೇಳಿದ್ರೆ ಉಪಯೋಗ ಇಲ್ಲ. ಯಾಕೆ ಹೇಳಿ? ನೆಕ್ಸ್ಟ್ ದಿನ ಬೆಳಿಗ್ಗೆ ನೀವು ಇಷ್ಟಿಷ್ಟು ಹಸಿ ಶುಂಠಿ, ಇಷ್ಟಿಷ್ಟು ಬೆಳ್ಳುಳ್ಳಿ, ಮಸಾಲೆಗಳು ಹಾಕೊಂಡು ತಿಂದರೆ ಮತ್ತೆ BP rice ಆಗುತ್ತೆ. ನೆಕ್ಸ್ಟ್ ಅಂತಾರೆ, ಬಸವರಾಜ್ ಯಾವ್ದೋ ಪಾಯಿಂಟ್ ಹೇಳ್ದಪ್ಪ, ಅದು ಒಂದೇ ದಿನ ವರ್ಕ್ ಆಗಿದ್ದೆ, ಆಮೇಲೆ ವರ್ಕ್ ಆಗಿಲ್ಲ ಅಂತ. ಸ್ಟಮಕ್ಕು ಯಾವತ್ತಿಗೂ ಒದ್ದೆ ಆಗಿರ್ಬೇಕು. ಚೈನೀಸ್ ಮೆಡಿಸಿನಲ್ಲಿ ಏನು ಹೇಳ್ತಾರೆ ಗೊತ್ತಾ? ಆ ಬೆಟ್ಟದ ಬುಡ ಥರ ಇರ್ಬೇಕಂತೆ ಸ್ಟಮಕ್. ಒಂದು ದೊಡ್ಡ ಬೆಟ್ಟ ಇದ್ರೆ ಅದ್ರ ಬುಡ ಹೇಗಿರುತ್ತೆ? ಅಲ್ಲೆಲ್ಲ ನೀರು ನಿಂತ್ಕೊಂಡು ಜೊಂಡು ಬೆಳ್ಕೊಂಡು ಒದ್ದೆ ಒದ್ದೆ ಆಗಿರುತ್ತಲ್ಲ, ಆ ಥರ ನಿಮ್ಮ ಸ್ಟಮಕ್ ಇರ್ಬೇಕು. ಬಟ್ ಇವತ್ತಿನ ಲೈಫ್ ಸ್ಟೈಲಲ್ಲಿ ಏನಾಗಿದೆ ಅಂದರೆ, ಒಂದು ಫುಡ್, ನಿಮ್ಮ ತಾತ ಆಲ್ಮೋಸ್ಟ್ ವಾರಕ್ಕೆ 8 ಇಲ್ಲ 10 ಸತಿ ಅವ್ರ ಊಟ ಏನಿತ್ತು ಅಂದ್ರೆಗಿನಾಗಿ ಗಂಜಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಕಟಂಬ್ಲಿ ಅಂತ ಮಾಡೋರು, ಜೋಳನ ಬೀಸ್ಬಿಟ್ಟು. ದಕ್ಷಿಣ ಕರ್ನಾಟಕ ಕಡೆ ರಾಗಿ ಅಂಬ್ಲಿ ಅಂತ ಮಾಡ್ಕೊಳೋರು. ಬೆಳಿಗ್ಗೆ ಎದ್ದ ತಕ್ಷಣ ಅದೇ ಊಟ, ಆಮೇಲೆ ಮುದ್ದೆ ಮಧ್ಯಾಹ್ನದ. ಆ್ಯಕ್ಚುಲಿ ನಮ್ಮ ಊಟ 70% ಲಿಕ್ವಿಡ್ ಇಲ್ಲ ಸೆಮಿ ಸಾಲಿಡಲ್ಲಿ ಇರಬೇಕು. ಅನ್ನ ಸಾರು, ನೀರಿನ ಕೆಲವರು ಅನ್ನ ಸಾರು ಹೆಂಗೆ ಊಟ ಮಾಡ್ತಾರೆ ಅಂದರೆ, ಇಷ್ಟು ಅನ್ನ ಹಾಕೊಂಡು ಇಷ್ಟೇ ಬೇಳೆ ಹಾಕೋತಾರೆ. ಅದಲ್ಲ, ಸಾರು ನೀರಾಗಿ ಇರಬೇಕು. ಯಾಕೆ ಅಂತಂದ್ರೆ ಸ್ಟಮಕ್ ಒಳಗಡೆ ಹೈಡ್ರೋಕ್ಲೋರಿಕ್ ಆಸಿಡ್ ಅಂದ್ರೆ ನೀರು, it's a fluid, ದ್ರವ ಇರುತ್ತೆ. ಯಾವಾಗ ನೀವು ಸ್ಟಮಕ್ಕಿಗೆ ಆಹಾರನ ದ್ರವ ರೂಪದಲ್ಲಿ ಕೊಡ್ತಿರೋ ತುಂಬಾ ಹ್ಯಾಪಿ ಫೀಲ್ ಆಗುತ್ತೆ. And it's well healthy also. ನಿಮ್ಮ ಆಹಾರ ಆದಷ್ಟು ಇವಾಗ ನೋಡಿ, ಇಂಡಿಯನ್ ಸಿಸ್ಟಮ್ ಅಲ್ಲಿ ಎಷ್ಟು ಚೆನ್ನಾಗಿದೆ. ಅನ್ನ ಸಾರು, ಅನ್ನ ಮಜ್ಜಿಗೆ, ಅಂಬ್ಲಿ, ಗಂಜಿ. ನಾನು ಈಗಲೂ ಮೊನ್ನೆ ಕೇರಳಕ್ಕೆ ಹೋದಾಗ ಅಲ್ಲಿ ಒಂದು ದೊಡ್ಡ ಹೋಟ್ಲಿಗೆ ಹೋದೆ. ಏನು ಸ್ಪೆಷಲ್ ಅಂತ ಕೇಳಿದ್ರು, ಕಂಜಿ ಅಂದ್ರು. ನಾವು ಗಂಜಿ ಅಂತ, ಅವ್ರು ಕಂಜಿ ಅಂತಾರೆ. ಒಂದು ಬೌಲಲ್ಲಿ ತೊಗೊಂಡು ಇಷ್ಟು ಬೆಳಿಗ್ಗೆ ಒಂದು 8 ಗಂಟೆಗೆ ತಿಂದೆ. ಅವು ಕುಚ್ಚಲಕ್ಕಿ ದಪ್ಪಂದು. ಡ್ರೈವ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಯಾವುದು ಕೊಚ್ಚಿನಿಂದ ಬೆಂಗಳೂರಿಗೆ. ಬೆಳಿಗ್ಗೆ 8 ಗಂಟೆಗೆ ಅಲ್ಲಿ ಕಂಜಿ ತಿಂದೆ. ಆಲ್ಮೋಸ್ಟ್ ಸೇಲಂ ದಾಟೆತ್ತೆ ಮಧ್ಯಾಹ್ನ 2, 2:30 ಆಗಿದೆ. ಎಲ್ಲೂ ಹೊಟ್ಟೆ ಹಸ್ದಿಲ್ಲ ನನಗೆ. ಈವನ್ ಟ್ರಾವೆಲಿಂಗ್ ಮಾಡ್ತಿದ್ರು ಫುಲ್ ಎನರ್ಜೆಟಿಕ್. ಸೊ ದೇಶಿ ತಳಿ ಅಕ್ಕಿನಲ್ಲಿ ನೀವು ಒಂದು ಊಟನ ಗಂಜಿ ರೂಪದಲ್ಲಿ, ದ್ರವ ರೂಪದಲ್ಲಿ ತಗೊಂಡಿರಿ ಅಂದ್ರೆ ನನಗೆ ಸ್ಟಮಕ್ ಹೀಟ್ ಎಕ್ಸಸ್ ಆಗಿ BP ಬರೋ ಚಾನ್ಸಸ್ ಯಾರಿಗೆಲ್ಲ ಇರುತ್ತೆ ಅವ್ರಿಗೆ ಬರಲ್ಲ. ಇಲ್ಲ ಸರ್ ನನಗೆ ಗಂಜಿ ಹೋಗಲ್ಲ ಅಂದ್ರೆ ಪರವಾಗಿಲ್ಲ, ಮಧ್ಯಾಹ್ನ ಅನ್ನ ಮಜ್ಜಿಗೆ ಊಟ ಮಾಡು. ಇಲ್ಲ ಸರ್ ಅದನ್ನು ಸೇರಲ್ಲ ಅಂದ್ರೆ ಅನ್ನ ಸಾರನ್ನ ಸ್ವಲ್ಪ ನೀರಾಗಿ ಮಾಡ್ಕೊ. ಒಟ್ಟು ದ್ರವ ಅನ್ನ, ಟೊಮೆಟೊ ಸಾರು, ರಸಮ್ಮು, ಮಜ್ಜಿಗೆ, ದ್ರವ ರೂಪ ಇರಲಿ. ಎರಡನೇದು ತುಂಬಾ ಇಂಪಾರ್ಟೆಂಟು, ಮಸಾಲೆಗಳನ್ನ ಕಡಿಮೆ ಮಾಡಿ. ಇನ್ಮೇಲೆ ನೀವು ಮಸಾಲೆನ ತಗೊಂಡ್ರೆ ತೊಲೆ ಲೆಕ್ಕದಲ್ಲಿ ತಗೋಬೇಕು. ನಮ್ಮ ತಾಯಂದ್ರೆ ಅದೇ ಲೆಕ್ಕದಲ್ಲೇ ತಗೋತಾ ಇದ್ರು. ನಮ್ಮ ಅಮ್ಮ ಇನ್ನೂ ನೆನಪಿದೆ, ಒಂದು ತೊಲೆ ಅಂದ್ರೆ 10 ಗ್ರಾಮ್. ಹಳೆಯ 1 ರೂಪಾಯಿ ಇತ್ತಲ್ವ, ಅದು 12 ಗ್ರಾಮ್ 10 ಗ್ರಾಮ್ ಬರೋದು. ಒಂದು ತೊಲೆ, 2 ತೊಲೆ, 3 ತೊಲೆ ತಗೋತಾರೆ. ಇವತ್ತು ನಮ್ಮ ಹೆಂಡ್ತಿಯರೆಲ್ಲ 1/4 kg ಚಕ್ಕೆ ಕೊಡಿ, 1/4 kg ಕಾಳು ಮೆಣಸು ಕೊಡಿ ಅಂತ ತಗೋತೀರ. ತಿನ್ಬೇಡಿ ಅಂತ ಹೇಳಲ್ಲ, ಅವೆಲ್ಲ ಮಸಾಲೆ ಪದಾರ್ಥಗಳು ಬೆಳೆಯೋದು ಎಲ್ಲಿ ಅಂದ್ರೆಗಿನಾಗೆ ಗುಡ್ಡದ ಪ್ರದೇಶ, ಅಂದ್ರೆಗಿನಾಗೆ ಮಳೆ ಜಾಸ್ತಿ ಇರುತ್ತಲ್ಲ ಅಲ್ಲಿ ಬೆಳೆಯೋದು. ಆ ವಾತಾವರಣಕ್ಕೆ ಆ ಮಸಾಲೆ ಫೈನ್.